Hey friends, welcome back to Bhuvis Prapancha ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ನಾನು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊಟಕ್ಕೆ ಇವತ್ತು ನಮಗೆ ಚಿಕನ್ ಸುಕ್ಕ ಇದೆ, ಹಾಗೆ ಚಿಕನ್ ಫ್ರೈ ಮತ್ತು ಗಂಜಿ ಅಷ್ಟೇ. ಮಧ್ಯಾಹ್ನ ಈಗ ಊಟ ಆಗಿಲ್ಲ, ಇನ್ನು ಆಗಬೇಕಷ್ಟೇ. ಚಿಕನ್ ಸುಕ್ಕ ಮಮ್ಮಿ ಮಾಡಿದ್ದಾರೆ, ಅದು ರೆಡಿ ಇದೆ. ಹಾಗೆ ನಾನೀಗ ಚಿಕನ್ಗೆ ಫ್ರೈ ಮಾಡೋದಕ್ಕೆ ನಾನು ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಟಿದ್ದೀನಿ, ಫ್ರೈ ಮಾಡಬೇಕಷ್ಟೇ, ಇನ್ನು ಅದೊಂದು ಬಾಕಿ ಇದೆ. ಸರಿ, ಈಗ ನಾನು ಮೊದಲಿಗೆ ಹೋಗಿ ಚಿಕನ್ ಫ್ರೈಗೆ ಹಾಕ್ತೀನಿ, ಮತ್ತು ಪಟ ಪಟ ಅಂತ ಊಟ ಮಾಡಿಬಿಟ್ಟು ಆಮೇಲೆ ನಿಮಗೆ ಸಿಗ್ತೀನಿ. ನಾನು ಆಗಲೇ ಹೇಳಿರೋ ಹಾಗೆ ಚಿಕನ್ ಸುಕ್ಕ ಆಲ್ರೆಡಿ ಮಮ್ಮಿ ಮಾಡಿ ಇಟ್ಟಿದ್ದಾರೆ. ಇದು ತುಂಬಾ ಚೆನ್ನಾಗಿ ಇರುತ್ತೆ. ಇದರ ರೆಸಿಪಿನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕನ್ನು, ನೀವು ಟ್ರೈ ಮಾಡ್ಕೋಬೋದು. ಮಂಗಳೂರು ಶೈಲಿಯಲ್ಲಿ ಮಾಡಿರುವಂಥ ಚಿಕನ್ ಡ್ರೈ ಸುಕ್ಕ ಇದೊಂದು ಟ್ರೆಡಿಷನಲ್ ರೆಸಿಪಿ ನಮ್ಮ ಮಂಗಳೂರು ಕಡೆ, ಅದರಿಂದ ನೀವು ಕೂಡ ಒಮ್ಮೆ ಟ್ರೈ ಮಾಡ್ಕೋಬೋದು. ಸೊ ಈಗ ಬಿಸಿ ಬಿಸಿ ಗಂಜಿ, ಕೋರಿ ಸುಕ್ಕ ಹಾಗೆ ಕೋರಿ ಫ್ರೈ ರೆಡಿಯಾಗಿದೆ. ಇನ್ನು ಊಟ ಮಾಡೋದಂದ್ರೆ ಬಾಕಿ. ಅಜ್ಜಿ ಪುಲ್ಲಿ ಹೇಗೆ ಮಲಗಿದ್ದಾರೆ ನೋಡಿ, ಇಬ್ರು ಗಟ್ಟಿ ನಿದ್ರೆ ಇಬ್ರಿಗೂ ಮಧ್ಯಾಹ್ನ ಊಟ ಆದಮೇಲೆ. ಈಗ ಸಂಜೆ ನಾವು ಹೋಗ್ತಾ ಇದ್ದೀವಿ ಸ್ವಲ್ಪ ವಾಕ್ ಮಾಡೋದಕ್ಕೆ. ಊಟ ಎಲ್ಲ ಆಯ್ತಲ್ಲ, ಆಮೇಲೆ ನಾನು ಮಲಗಿದ್ದೆ. ಈಗ ಎದ್ದು ಸ್ವಲ್ಪ ಕಾಫಿ ಎಲ್ಲ ಕುಡಿದು ಈಗ ಹೊರಡ್ತಾ ಇದ್ದೀವಿ ಅಷ್ಟೇ. ಅಂದರೆ ಬೆಳಿಗ್ಗೆ ಬೇಗ ನಾನು ಎದ್ದಿದ್ದೆಲ್ಲ, ನಿದ್ದೆನೇ ಕಂಪ್ಲೀಟ್ ಆಗಿರಲಿಲ್ಲ. ರಾತ್ರಿ ಮಲಗುವಾಗ ಕೂಡ ಲೇಟ್ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಶೀತ ಆಗಿದೆ. ಈಗ ಎದ್ದು ಮಲಗಿ ಎದ್ದೆ ಅಲ್ಲ, ಆಮೇಲೆ ಸ್ವಲ್ಪ ಶೀತ ಆಗಿದೆ ಅಷ್ಟೇ. ಚಳಿ ಇದೆ ಇವತ್ತು. ಬೆಳಿಗ್ಗೆ ಕೂಡ ಚೆನ್ನಾಗಿತ್ತು ಚಳಿ, ಈಗ ಕೂಡ ಚೆನ್ನಾಗಿ ಚಳಿ ಇದೆ. ಜೋರು ಅಂದರೆ ಜೋರು ಚಳಿ ಇದೆ. ನಾವೀಗ ಹೋಗ್ತಾ ಇದ್ದೀವಿ ಆ ಗುಡ್ಡದ ಮೇಲೆ. ನಮ್ಮ ಮನೆಯ ಹಿಂದೆ ಒಂದು ಗುಡ್ಡ ಇದ್ದಿದಲ್ಲ, ಮೌಂಟೇನ್ ಇದ್ದಾರಲ್ಲ, ಅದರ ಮೇಲೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಲೇಟೇ ಆಯಿತು ಹೋಗುವಾಗ, ಅಂದರೆ ಹೊರಡುವಾಗ ಸ್ವಲ್ಪ ಲೇಟ್ ಆಯಿತು. ನಿದ್ದಿತ್ತಲ್ಲ, ಬನ್ನಿ ಕೂಡ ಎದ್ದಿಲ್ಲ, ಯಾರಿಗೂ ಎಚ್ಚರನೇ ಇಲ್ಲ, ಹಾಗಿತ್ತು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಎಷ್ಟು ಮೇಲೆ ಹೋಗೋದಕ್ಕೆ ಆಗುತ್ತೆ ಅಷ್ಟು ಮೇಲೆ ಹೋಗ್ತೀವಿ, ಆಮೇಲೆ ಹಿಂದೆ ಬರ್ತೀವಿ. ನನ್ನ ವಾಯ್ಸ್ ಕೂಡ ಸ್ವಲ್ಪ ಚೇಂಜ್ ಇದೆ, ಚೇಂಜ್ ಆದ ಹಾಗೆ ಅನಿಸ್ತಾ ಇದೆ ಅಲ್ವಾ. ಈ ಸೈಡ್ ಹೋಗುವಲ್ಲ, ಅವು ಇಲ್ಲೇ ಬರೋಣ ತಂಚಿ ಬಲೆ. ಇಲ್ಲಿ ಎರಡು ಸೈಡಲ್ಲಿ ಹೋಗ್ಬೋದು. ಒಂದು ಆ ಸೈಡ್, ಆ ದಿನ ನಾವು ಹೋಗಿದ್ವಿ ಅಲ್ಲ, ಮೇಲೆ ಹೋದರೆ ಟೆಂಪಲ್ ಸಿಗುತ್ತೆ ಅದು. ಇನ್ನೊಂದು ನಾವೀಗ ಹೋಗ್ತೀವಿ ಇದೆಲ್ಲ ಆ ಸೈಡ್, ಇಲ್ಲಿ ಇನ್ನೊಂದು ವ್ಯೂ ಸಿಗುತ್ತೆ. ಇದು ಬೇರೆ ಚೆನ್ನಾಗಿದೆ ಇದು ಕೂಡ. ನಾವು ಲಾಸ್ಟ್ ಟೈಮ್ ಬಂದಿದ್ವಿ, ನಾನು ಮತ್ತು ಇಬ್ಬರು ಇಬ್ಬರೇ last to last to last Sunday ಬಂದಿದ್ವಿ. ನೋಡಿ, ಹೀಗೆ ಹೋಗಬೇಕು.
ಬೆರಿತಾರೆ ಮೆಲ್ಲ.
ನಾವು ರೈನಿ ಸೀಸನ್ಗೆ ಒಮ್ಮೆ ಬಂದಿದ್ವಿ, ಆಗ ಈ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ವೀಡಿಯೋ ಮಾಡಿದ್ದೆ ಅದರದ್ದು, ಬಟ್ ಹಾಗಿಲ್ಲ, ಅಪ್ಲೋಡ್ ಮಾಡೋದಕ್ಕೆ ನಾನು ಹೋಗಿಲ್ಲ ಇಲ್ಲಿವರೆಗೆ. ಈ ಪ್ಲೇಸ್ ಇಲ್ಲಿ ಉಂಟಲ್ಲ, ಪೂರಾ ಒಂದು ಬೇರೆ ಒಂದು ಫ್ಲವರ್ ಗ್ರೋ ಆಗಿತ್ತು ಈ ಪ್ಲೇಸಲ್ಲಿ. ಬಟರ್ಫ್ಲೈಸ್ ತುಂಬಾ ಇತ್ತು ಆ ಟೈಮಲ್ಲಿ.
ರೈನಿ ಸೀಸನಲ್ಲಿ ನಾವು ಬಂದಿರುವಾಗ ತೆಗೆದಿರೋ ವಿಡಿಯೋನ ನಾನು ಇಲ್ಲಿ ನಿಮಗೆ ಅಟ್ಯಾಚ್ ಮಾಡಿರ್ತೀನಿ ಎಂಡಲ್ಲಿ, ನೀವು ನೋಡ್ಕೊಳ್ಳಿ ಹೇಗಿದೆ ಅಂತ. ಹಾಗೆ ಡಿಫ್ರೆನ್ಸ್ ಕೂಡ ನೀವು ನೋಡ್ಕೋಬೋದು, ಎಷ್ಟು ಚೆನ್ನಾಗಿತ್ತು ಆಗ ಅಂತ.
ಇಲ್ಲಿ ನೋಡಿ, ಇದು ಬೊಗರಿ ಗಿಡಗಳು ಎಲ್ಲ. ಇಲ್ಲಿ ಮುಂದೆ ಬೊಗರಿ ಕೂಡ ಆಗಿದೆ ತುಂಬ. ಇದೆಲ್ಲ ಬೊಗರಿ ಗಿಡಗಳು ಎಲ್ಲ, ಎಲ್ಲಿ ಕಂಡ್ರು ನಿಮಗೆ ಅದೇ ಕಾಣುತ್ತೆ. ಹಾಗೆ ಇದು ನೋಡಿ, ಮಣ್ಣಿ ಇದು ಸ್ಟಿಕ್ಸ್ ಇರುತ್ತಲ್ಲ, ಸ್ಟಿಕ್ಸ್ ಮತ್ತು ಮಣ್ಣನ್ನು ಯೂಸ್ ಮಾಡಿ ಒಂದು ಮನೇನ ಮಾಡಿದ್ದಾರೆ. ಇದರಲ್ಲಿ ಯಾರು ಸ್ಟೇ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ, ಬಟ್ ಹೇಗೆ ಮಾಡಿದ್ದಾರೆ ನೋಡಿ, ಜೋಪುಡ ಕೈಂಡ್. ನೋಡಿ, ಇದು ಸೆಗಣಿ, ಮಣ್ಣು ಮತ್ತು ಸ್ಟಿಕ್ಕನ್ನು ಯೂಸ್ ಮಾಡಿದ್ದಾರೆ. ಸ್ಟಿಕ್ಕನ್ನು ಈಗ ಸ ಹೀಗೆ ಕಟ್ಬಿಟ್ಟು ಅದರ ಮೇಲೆ ಮಣ್ಣು ಮತ್ತು ಸೆಗಣಿನ ಹಚ್ಬಿಟ್ಟಿದ್ದಾರೆ I think. ಕುಟೀರದ ಹಾಗೆ ಹಿಂದಿನ ಕಾಲದಲ್ಲೆಲ್ಲ ಹಾಕ್ತಿತ್ತಲ್ಲ ಹಾಗೆ. ನಮ್ದು ಇಂಚೆ ಡೋರ್ ಉಂಡಲ್ಲ. ಹಾಂ, ಹಾಗೆ ಇದೆಲ್ಲ ಎಂತ ಗೊತ್ತುಂಟಾ ನಿಮಗೆ? ನಾನು ತೋರಿಸ್ತೀನಿ ಬನ್ನಿ. ತೊಗರಿ ಬೇಳೆದಲ್ಲ ಅದರ ಗಿಡಗಳು ಇದು ನೆಟ್ಟಿದ್ದು. ಇಲ್ಲಿ ಕೆಳಗಡೆ ಮನೆಗಳೆಲ್ಲ ಇವೆ ಅಲ್ಲ. ಇಲ್ಲಿ ನೋಡಿ, ಹೂ ತೊಗರಿ ಬೇಳೆದ್ದು. ಇದು ನೋಡಿ ಸೀಡ್ ಆಗಿದೆ ಇದರದ್ದು. ಇದನ್ನು ಡ್ರೈ ಆಗುತ್ತೆ, ಆಮೇಲೆ ಒಳಗಡೆ ಕೊದರಿ ಸಾರಿ ತೊಗರಿ ಬೇಳೆ ಇರುತ್ತೆ. ಹಾಗೆಲ್ಲ ಕೆಲವು ಗಿಡ ಎಲ್ಲ ನೆಟ್ಟಿದ್ದಾರೆ ನೋಡಿ. ನನ್ನ ಟೀಮ್ ಮುಂದೆ ಹೋಯ್ತು, ನನ್ನನ್ನು ಬಿಟ್ಟು. ಇಲ್ಲಿ ನೋಡಿ, ಇದೊಂದು ದೊಡ್ಡ ಬೊಗರಿ ಮರ. ಇದರಲ್ಲಿ ತುಂಬ ಬೊಗರಿ ಆಗಿದೆ ನೋಡಿ. ನಾನು ಲಾಸ್ಟ್ ಟೈಮ್ ಬಂದಾಗ ತುಂಬ ಬೊಗರಿ ಆಗಿತ್ತು. ಹಣ್ಣಾಗಿದೆ ಇಲ್ವೋ ಗೊತ್ತಿಲ್ಲ. ನೋಡಿ, ಎಲ್ಲ ಬೊಗರಿಗಳು. ಹಾಗೆ ಇಲ್ಲಿ ಸೀದಾ ಹೋಗಬೇಕು. ಎಷ್ಟು ಚೆನ್ನಾಗಿದೆ ನೋಡಿ. ಕತ್ತಲಾಯಿತು ತುಂಬಾ. ಈಚೆ ಎಲ್ಲ ಮನೆಗ ಮನೆಗಳೆಲ್ಲ ಇವೆ. ಇಲ್ಲಿಯ ಓನ್ ಲ್ಯಾಂಡೆಲ್ಲ ಇರುತ್ತಲ್ಲ ಅವರದ್ದು. ಇದು ಗೋಳಿ ಮರ, ಗೋಳಿ ಮರ ಅಂತ ಹೇಳ್ತೇವಲ್ಲ ಅದು. ಮೊರಣ್ಣ ಮಾಡಕ್ಕೆ ಪೂರ ಪೋದಿತ್ತ ಕಾಂಕ್ರೀಟ್ ರೋಡ್ ಮಟ್ಟ. ಹ್ಞೂ, ಅಲ್ಲಿ ಕಾಂಕ್ರೀಟ್ ರೋಡ್ ಕಾಣ್ತಿದೆ ನೋಡಿ. ಅಲ್ಲಿ ಒಂದು ಗ್ರೌಂಡ್ ಹಾಗಿದೆ, ಅಲ್ಲಿ ಕ್ರಿಕೆಟ್ ಎಲ್ಲ ಆಡ್ತಾರೆ. ಅಲ್ಲಿ ತನಕ ಹೋಗಿದ್ದು ಎಲ್ಲ. ಅಲ್ಲಿ ಕೂಡ ಅಲ್ಲ, ಈಚೆಯಲ್ಲಿ ಅಲ್ಲ, ಅಲ್ಲಿಂದ ಪಾಸ್ ಆಗಿ ನಾವು ಮುಂದೆ ಹೋಗಿದ್ವಿ. ಅಲ್ಲಿ ಕ್ರಿಕೆಟ್ ಆಡ್ತಾರೆ. ಹಾಪ ಮೆಲ್ಲ. ಇಲ್ಲಿ ಅವರದ್ದೇನೋ ನಡೀತಾ ಇದೆ ನೋಡಿ. ಮನೆ ಅವರದ್ದು, ಯಾರದ ಲ್ಯಾಂಡ್ ಓನರ್ಸ್ ಇರ್ತಾರಲ್ಲ ಅವರದ್ದು. ಹಾಂ, ಅಲ್ಲಿ ಗಿಡದ ಇರಲ್ಲ ಬೇತ. ಇದು ನೋಡಿ ದಾಸವಾಳ, ಬಟ್ ಇದು ಅರಳಲ್ಲ, ಮುಖ್ಯವಾಗಿ ಇರುತ್ತೆ.
ಆ ದಿನ ಅಂದರೆ ರೈನಿ ಸೀಸನಲ್ಲಿ ನಾನು ಬನ್ನಿ ಮತ್ತು ಪ್ರತಿಭಕ್ಕ ನಾವು ಮೂವರು ಬಂದಿದ್ವಿ. ಆಗ ಇಲ್ಲಿ ಗದ್ದೆ ಇದೆಲ್ಲ ಇದೆ ಅಲ್ಲ, ಇಲ್ಲಿ ನೋಡಿ ಇದೆಲ್ಲ ಗದ್ದೆ, ಇದರಲ್ಲಿ ಎಲ್ಲ ರೈಸ್ ಎಲ್ಲ ಬೆಳೀತಾರೆ ಇವರು. ಆ ದಿವಸ ನಾವು ಬಂದಾಗ ಇಲ್ಲಿ ಪೂರ ರೈಸ್ ಎಲ್ಲ ಬೆಳೆದಿದ್ದವರು. ಮತ್ತು ನಮಗೆ ರೋಡ್ಗೆ ಹೋಗಬೇಕಿತ್ತು. ಆ್ಯಕ್ಚುಲಿ ನಾವು ಬಂದಿದ್ದ ಆ ರೋಡನ್ನು ಇದು ಮಾಡ್ಬ ಮಾಡೋದಕ್ಕೆ ರೋಡ್ಗೆ ಹೋಗುವ ಅಂತ, ಎಲ್ಲಿಂದ ಹೋಗೋದಂತ ನೋಡುವ ಅಂತ ಬಂದಿದ್ದು. ಬಟ್ ಆ ದಿನ ನಮಗೆ ಹೋಗೋದಕ್ಕೇ ಆಗಲಿಲ್ಲ, ಯಾಕೆಂದರೆ ಇಲ್ಲಿ ಪೂರ ಭತ್ತ ಇತ್ತು. ಆಮೇಲೆ ಅಲ್ಲಿಂದ ಒಂದು ಮನೆ ಹತ್ರದಿಂದ ನಾವು ಬಂದ್ವಿ. ಬಟ್ ಅಲ್ಲಿ ಮನೆ ಹತ್ರ ಉಂಟಲ್ಲ ನಾಯಿ ಇತ್ತು, ಬೊಗಳಲಿಕ್ಕೆ ಸ್ಟಾರ್ಟ್ ಮಾಡಿತ್ತು ನಮ್ಮನ್ನು ನೋಡಿ. ಮತ್ತು ನಾವು ಸೀದಾ ಪಿಡ್ಚು ಮನೆಗೆ. ಮೂಲತಲೆ ಇಲ್ಲಿ ನೋಡಿ, ಹೀಗೆ ಒಂದು ಬ್ರಿಡ್ಜ್ ಇದೆ, ಇದನ್ನು ಕ್ರಾಸ್ ಮಾಡಿಬಿಟ್ಟು ಬಂದರೆ ಈಚೆ ಹೋಗಿದ್ರೆ ರೋಡ್ ಸಿಗುತ್ತೆ, ಕಾಂಕ್ರೀಟ್ ರೋಡ್. ಇವತ್ತು ರಾತ್ರಿ ಆಯ್ತಲ್ಲ, ಸೊ ಅಷ್ಟಾಗಿ ನಿಮಗೆ ನನಗೆ ಏನು ತೋರಿಸೋದಕ್ಕಾಗ್ತಾ ಇಲ್ಲ. ಇಲ್ಲಿ ಒಳ್ಳೊಳ್ಳೆ ಮರಗಳು ಕೂಡ ಇವೆ, ಫ್ರೂಟ್ಸ್ ಅದೆಲ್ಲ ಮರಗಳು. ಹಾಗೆ ಇದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ಟೈಮ್ ನಾವು ಬಂದಾಗ ಚೆನ್ನಾಗಿ ತೋರಿಸ್ತೀನಿ ಎಲ್ಲ. ಎಲ್ಲಿ ಇದೆಲ್ಲ ಸೀಬೆ, ಸೀತಾಫಲ, ರಾಮಫಲ ಆ ಥರ ಎಲ್ಲ ಮರಗಳಿವೆ. ಹಣ್ಣು ಕೂಡ ಬಿಟ್ಟಿದೆ, ತೋರಿಸ್ತೀನಿ ನಾನು ನೆಕ್ಸ್ಟ್ ಟೈಮ್ ನಿಮ್ಮನ್ನು ಕರ್ಕೊಂಡು ಬಂದಾಗ. ಟೂ ಟೂ ಡಾಗ್ ದೊಡ್ಡ ಇಲ್ಲಿ ದೊಡ್ಡ ಅವರು ಕೂಡ ಹಾಗೆ ನೋಡಿ ಮರ ಎಲ್ಲ ನೋಡ್ತಾ ಬರ್ತಾ ಇದ್ದಾರೆ. ಅದೆಲ್ಲ ಹಣ್ಣಿನ ಮರಗಳು, ಅದು ಇದೆಲ್ಲ ಇದೆಲ್ಲ ಎಲ್ಲ ಹಣ್ಣಿನ ಮರಗಳು. ಇಲ್ಲಿ ನೋಡಿ ಸನ್ಸೆಟ್ ಎಲ್ಲ ಆಗಿದೆ, ಯಾವಾಗಲೇ ಆಗಿ ಹೋಗಿದೆ, ಕತ್ತಲೆ ಆಗಿದೆ ಆಲ್ರೆಡಿ. ಇಲ್ಲೊಂದು ಓಪನ್ ಸ್ಪೇಸ್ ಇದೆ ನೋಡಿ, ಇಲ್ಲಿ ತುಂಬ ಜನ ಬರ್ತಾರೆ ಕ್ರಿಕೆಟ್ ಆಡೋದಕ್ಕೆ. ಈಗ ನಾವು ಹಿಂದೆ ಹೋಗ್ತಾ ಇದ್ದೀವಿ. ನಾನು ಮನೆಗೆ ರೀಚ್ ಆದಮೇಲೆ ನಿಮಗೆ ಇನ್ನು ಸಿಗ್ತೀನಿ. ಸ್ವಾಮಿ ಜೋಜ ಅತ್ತಲೆ ಅಪ್ಪ ಜೋಜತೆ ಒಪ್ಪ ಪುರಂಡು ಜೋಜ ಅಪ್ಪ ಉಂಡು ಬೊಕ್ಕ ಒಪ್ಪ ಉಂಡು ಒಂದು ತುಲೆ ಒಂದು ತುಲೆ ರಾಮ ಜೋಜ, ಒಂದು ರಾಮ ಜೋಜ, ಶೀತ ಜೋಜ, ಬೊಕ್ಕ ಲಕ್ಷ್ಮಣ ಜೋಜ, ಬೊಕ್ಕ ಹನುಮಾನ್. ಒಂದು ರಾಮ ಜೋಜ, ಒಂದು ಶೀತ ಜೋಜ, ಒಂದು ಲಕ್ಷ್ಮಣ ಜೋಜ, ಒಂದು ಹನುಮಾನ್ ಜೋಜ. ನಾಳೆ ಅಯೋಧ್ಯೆಯಲ್ಲಿ ರಾಮ ಮಂದಿರದ್ದು ಪ್ರಾಣ ಪ್ರತಿಷ್ಠೆ ಇದೆ ಅಲ್ಲ, ಅದಕ್ಕಾಗಿ ಈಗ ಪ್ರಿಪ್ರೇಷನ್ ಎಲ್ಲ ಆಗಿದೆ, ಡೆಕೋರೇಷನ್ ಎಲ್ಲ ಮಾಡ್ಕೊಂಡಿಟ್ಟಿದ್ದಾರೆ ನೋಡಿ. ಹೇಗೆ ನಮ್ಮ ಲಾಬಿಯಲ್ಲಿ ಮಾಡಿದ್ದಾರೆ. ಹಾಗೆ ಇಲ್ಲಿ ನಾಳೆ ನಮಗೆ ಚಪ್ಪನ್ ಭೋಗ್ ಅಂತ ಮಾಡ್ತಾರೆ. ಚಪ್ಪನ್ ಭೋಗ್ ಅಂದರೆ ಚಪ್ಪನ್ ಡಿಶಸ್, ಅದನ್ನು ತಂದು ಇಲ್ಲಿ ದೇವರಿಗೆ ನೈವೇದ್ಯ ಇಡ್ತೀವಿ ನಾವು ತಿನ್ನೋಕ್ಕಿಂತ ಮೊದಲು. ಹಾಗೆ ಇದೆ, ಎಲ್ಲ ಮನೆಗಳಿಂದ ಒಂದೊಂದು ಡಿಶ್ ಬರುತ್ತೆ ದೇವರಿಗಾಗಿ. ಹಾಗೆ ಅಂತ ಇಲ್ಲಿ ಪ್ರಿಪ್ರೇಷನ್ ಇದೆ, ನಾಳೆ ಸೆಲೆಬ್ರೇಷನ್ ಕೂಡ ಇದೆ.
ಬನ್ನಿ.
ನೋಡಿದ್ರ ಫ್ರೆಂಡ್ಸ್ ಹೇಗಿತ್ತು ಈ ಪ್ಲೇಸ್ ರೈನಿ ಸೀಸನಲ್ಲಿ ಅಂತ. ಆ ಪಕ್ಷಿಗಳ ಚಿಲಿಪಿಲಿ ಆಗಿರ್ಬೋದು, ಹಾಗೆ ಆ ಇನ್ಸೆಕ್ಟ್ಸ್ಗಳ ಚಿಕ್ಕ ಚಿಕ್ಕ ಸೌಂಡ್ ಇರ್ಬೋದು, ತುಂಬಾ ತಂಪಾಗಿತ್ತು ಕೇಳೋದಕ್ಕೆ ಕಿವಿಗೆ ನಮ್ಮದು. ಹಾಗೆ ಆ ಡಿಫ್ರೆನ್ಸ್ ಕೂಡ ನೀವು ನೋಡ್ಬೋದು, ಆವಾಗ ಹೇಗಿತ್ತು ಈಗ ಹೇಗಾಗಿದೆ, ಡ್ರೈ ಆಗಿದೆ, ತುಂಬಾ ಚೆನ್ನಾಗಿತ್ತು. ನಾನು ನೆಕ್ಸ್ಟ್ ರೈನಿ ಸೀಸನ್ಗಾಗಿ ತುಂಬಾ ಈಗರ್ಲಿ ವೇಟ್ ಮಾಡ್ತಾ ಇದ್ದೀನಿ ಯಾವಾಗ ಬರುತ್ತೆ ಅಂತ. ಹಾಗೆ ನಮಗೆ ಇಲ್ಲಿ ಹಲವಾರು ಬಗೆಯ ಕಾಡು ಹೂಗಳು ಕೂಡ ನೋಡೋದಕ್ಕೆ ಸಿಕ್ಕಿತ್ತು. ಎಷ್ಟು ಚೆನ್ನಾಗಿದೆ ನೋಡಿ ಈ ಹೂ ಕೂಡ. ಹಾಗೆ ಇದು ಅಂತಲ್ಲ, ಇನ್ನು ತುಂಬ ಎಲ್ಲ ಫ್ಲವರ್ಸ್ನ ನಾನು ಈ ಟೈಮಲ್ಲಿ ಎಲ್ಲೂ ನೋಡಿದ್ರದ ಅಂತ ಕೆಲವು ಫ್ಲವರ್ಸನ್ನು ನಾನು ಇಲ್ಲಿ ನೋಡಿದ್ದೆ. ಎಲ್ಲ ಕಾಡು ಹೂಗಳು, ಬಟ್ ಅಷ್ಟೊಂದು ಚೆನ್ನಾಗಿತ್ತು. ಆ ಕಲರ್ ಆಗಿರ್ಬೋದು ತುಂಬಾನೇ ಚೆನ್ನಾಗಿತ್ತು. ಹಾಗೆ ಆ ಹೂಗಳ ಮೇಲೆ ಕುಳಿತಿರೋ ಆ ದುಂಬಿಗಳಿರ್ಬೋದು, ಆ ಬಟರ್ಫ್ಲೈಸ್ ಇರ್ಬೋದು, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ ಅಟ್ಮಾಸ್ಫಿಯರೇ ತುಂಬಾನೇ ಚೆನ್ನಾಗಿತ್ತು. ಈ ಹೂ ನೋಡಿ, ಈ ಲ್ಯಾವೆಂಡರ್ ಕಲರಲ್ಲಿ ಇರೋ ಹೂ ತುಂಬಾನೇ ಚೆನ್ನಾಗಿತ್ತು. ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಪುಟ್ಟ ವ್ಲಾಗ್ ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ, ಅಲ್ಲಿವರೆಗೆ ಬಾಯ್ ಬಾಯ್.